ಆಮೇಲೆ ಬಾಗೇಪಲ್ಲಿ ಪಟ್ಟಣದ ಹೆಸರನ್ನ ಭಾಗ್ಯನಗರ, ಯಾಕಂದ್ರೆ ಪಲ್ಲಿ ಅನ್ನೋದು ಇದೆಯಲ್ಲ, ತೆಲುಗು ಭಾಷೆ ಅದು. ಆ?
ಕನ್ನಡದ್ದೇ ಹಳಗನ್ನಡ ಪದ ಸರ್.
ಆ?
ಪಲ್ಲಿ ಅನ್ನೋದು ಹಳಗನ್ನಡದ ಪದ ಸರ್.
ನನಗೆ ತೆಲುಗು ಗೊತ್ತಿಲ್ಲ, ನಿನಗೆ ಗೊತ್ತಾ? ಗೊತ್ತಿದ್ರೆ ಸರಿ ಹಾಗಾದ್ರೆ. ಅದಕ್ಕೆ ಪಲ್ಲಿ ಅನ್ನೋದು ಬೇಡಪ್ಪ. ಆ? ನಮ್ಮ ಕಡೆ ಎಲ್ಲ ಹಲ್ಲಿ ಅನ್ನೋದಕ್ಕೆ ಪಲ್ಲಿ ಅಂತ ಕರಿತೀವಿ. ಅದ ಇದಕ್ಕೆ ಬೇಡ. ಬಾಗೇಪಲ್ಲಿ ಅನ್ನೋದು ಬಹಳ ಮೊದಲಿನಿಂದ ಇರೋ ಹೆಸರು, ಅದು ಬೇಡ ಅಂತೇಳಿ MLAನು ಕೂಡ ಒತ್ತಾಯ ಮಾಡಿದ್ರು, ಭಾಗ್ಯನಗರ ಅಂತ ಮಾಡಿ ಅಂತ ಹೇಳಿದ್ರು. ಭಾಗ್ಯನಗರ, ಇನ್ ಮುಂದೆ ಭಾಗ್ಯನಗರ. ಆಮೇಲೆ ಬಾಗೇಪಲ್ಲಿ ಪಟ್ಟಣದ ಹೆಸರನ್ನ ಭಾಗ್ಯನಗರ, ಯಾಕಂದ್ರೆ ಪಲ್ಲಿ ಅನ್ನೋದು ಇದೆಯಲ್ಲ, ತೆಲುಗು ಭಾಷೆ ಅದು. ಆ?
ಕನ್ನಡದ್ದೇ ಹಳಗನ್ನಡ ಪದ ಸರ್.
ಆ?
ಪಲ್ಲಿ ಅನ್ನೋದು ಹಳಗನ್ನಡದ ಪದ ಸರ್.
ನನಗೆ ತೆಲುಗು ಗೊತ್ತಿಲ್ಲ, ನಿನಗೆ ಗೊತ್ತಾ? ಗೊತ್ತಿದ್ರೆ ಸರಿ ಹಾಗಾದ್ರೆ. ಅದಕ್ಕೆ ಪಲ್ಲಿ ಅನ್ನೋದು ಬೇಡಪ್ಪ. ಆ? ನಮ್ಮ ಕಡೆ ಎಲ್ಲ ಹಲ್ಲಿ ಅನ್ನೋದಕ್ಕೆ ಪಲ್ಲಿ ಅಂತ ಕರಿತೀವಿ. ಅದ ಇದಕ್ಕೆ ಬೇಡ. ಬಾಗೇಪಲ್ಲಿ ಅನ್ನೋದು ಬಹಳ ಮೊದಲಿನಿಂದ ಇರೋ ಹೆಸರು, ಅದು ಬೇಡ ಅಂತೇಳಿ MLAನು ಕೂಡ ಒತ್ತಾಯ ಮಾಡಿದ್ರು, ಭಾಗ್ಯನಗರ ಅಂತ ಮಾಡಿ ಅಂತ ಹೇಳಿದ್ರು. ಭಾಗ್ಯನಗರ, ಇನ್ ಮುಂದೆ ಭಾಗ್ಯನಗರ.